ಸರ್ಕಾರಿ ಅಧಿಕಾರಿಯೊಬ್ಬರ ವಿರುದ್ಧ ವಿಳಾಸವಿಲ್ಲದ ಶಿವಣ್ಣ ಮದಕರಿ ನಾಯಕ ವಾರಪತ್ರಿಕೆ ಹೆಸರಿನ ವ್ಯಕ್ತಿಯೊಬ್ಬರು ಅನಾಮಧೇಯ ದೂರು ನೀಡಿದ್ದಾರೆ. ಅನಾಮಧೇಯ ದೂರಿನ ಮೇರೆಗೆ ಶನಿವಾರ ರಮೇಶ್ ಉಪನಿರ್ದೇಶಕರು ಖಜಾನೆ ಇಲಾಖೆ ಚಿತ್ರದುರ್ಗ ಇವರು ಚಳ್ಳಕೆರೆ ಉಪ ಖಜಾನೆ ಕಚೇರಿಗೆ ಭೇಟಿ ನೀಡಿ ತನಿಖೆ ನಡೆಸಲು ಮುಂದಾಗಿದ್ದಾರೆ. ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳಿಂದಲೂ ಸಹ ಮಾಹಿತಿ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಸಿಟಿ ವೀರೇಶ್ ಸೇರಿದಂತೆ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಕಚೇರಿಗೆ ಬಂದು ಎರಡು ವರ್ಷಗಳು ಕಳೆದಿವೆ, ಯಾವುದೇ ತೊಂದರೆ ಹಾಗೂ ಕಿರಿಕಿರಿ ಮಾಡದೆ ಸಕಾಲಕ್ಕೆ ಬಿಲ್ ಪಾಸ್ ಮಾಡಿದ್ದಾರೆ. ಯಾವುದೇ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ವಿಳಾಸ ಹಾಗೂ ದಾಖಲೆಗಳಿಲ್ಲದ ಅನಾಮಧೇಯ ದೂರುಗಳಿಗೆ ತನಿಖೆ ನಡೆಸಬಾರದು ಎಂದು ಮನವಿ ನೀಡಿದ್ದಾರೆ. ಈ ಬಗ್ಗೆ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಸಿಟಿ ವೀರೇಶ್
ಹೇಳಿ ಸರ್, ಮಾತಾಡಿ.
ಸರ್, ಈಗ ನಾನು ನೌಕರ ಸಂಘದ ಅಧ್ಯಕ್ಷರು ಸಿ ಟಿ ವೀರೇಶ್ ಅಂತ ಸರ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು.
ಹಾಂ ಸರ್.
ಸರ್, ಏನಿಲ್ಲ, ಈಗಾಗಲೇ ಈ ಖಜಾನಾಧಿಕಾರಿಗಳ ಮೇಲೆ ಬಂದಿರತಕ್ಕಂತ ಏನು ಆಪಾದನೆ ಅಂತ ಮಾಡಿದ್ದಾರೆ ಸರ್, ಅಂದ್ರೆ ಅನಾಮಧೇಯ ಪತ್ರದ ಮೂಲಕ.
ಹಾಂ ಸರ್ ಹಾಂ ಸರ್.
ಅಂದ್ರೆ ಈಗ ಇಂಥದೇ ಅನಾಮಧೇಯ ಪತ್ರಗಳು ಬೇಕಾದಷ್ಟು ಬರೀತಾರೆ ಸರ್.
ಹಾಂ ಸರ್ ಹಾಂ ಸರ್.
ಆದ್ರೆ ಇದಕ್ಕೆ ಎನ್ಕ್ವೈರಿ ಅಂದಾಗ ಇನ್ನೊಂದು ಹತ್ತು ಜನ ಉಟ್ಕೊಂತಾರೆ ಈ- ಈ ರೀತಿ.
ಹ್ಮ್. ಹಾಂ
ಈಗಾಗ್ಲೇ ನೌಕರರು ಬಹಳಷ್ಟು ಒತ್ತಡಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಅದ್ರ ಮಧ್ಯೆ ಇಂಥ ಒತ್ತಡಗಳು ಬಂದಾಗ ಕೆಲಸ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಸರ್.
ಹೌದು ಹೌದು.
ಹಾಗಾಗಿ ಈಗ ನಾ ಕಂಡಂಗೆ ಒಂದು ಎರಡು ವರ್ಷಗಳಿಂದ ಹೇಳ್ಕೊಟ್ಟೆವರು ತುಂಬಾನೇ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಸರ್.
ಹಾಂ ಸರ್.
ಇವತ್ತು ಸರ್ಕಾರಿ ನೌಕರ ಸಂಘದವರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದವರು, ಪ- ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದವರು, ಹಿಂಗೆ ಬಹಳಷ್ಟು ಜನ ನೌಕರರು ಎಲ್ಲರೂ ಕೂಡ ಬಂದು ಆ ಅವರ ಪರವಾಗಿ ನಿಂತು ಆ, ಒಂದು ಕೆಲಸವನ್ನು ಮಾಡಿದ್ದಾರೆ ಸರ್.
ಹ್ಮ್. ಹೌದು. ಹೌದು.
ಹಂಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಅನಾಮಧೇಯ ಪತ್ರಗಳು ಬಂದಾಗ ಈ ಮಟ್ಟದ ಎನ್ಕ್ವೈರಿ ಬೇಡ ಅಂತಕ್ಕಂಥದ್ದು ನೌಕರ ಸಂಘ ಒ- ಒತ್ತಾಯಿಸುತ್ತೆ.
ಹ್ಮ್. ಹಾ. ಹಾ, ಹ್ಮ್ ಆಮೇಲೆ ಏನ್ ಗೊತ್ತಾ ಸರ್, ಇಂಥ ಸುಮ್ಮನೆ ಅಕಾಲ ಪತ್ರ ನಕಲಿ ಪ- ನಕಲಿ ಪತ್ರಕರ್ತರ ಹೆಸರಿನೆಲ್ಲ ಆಗಿರ್ಬೋದು, ಕೆಲವೊಂದು ಆರ್ ಟಿ I ಕಾರ್ಯಕರ್ತನ ಆಗಿರ್ಬೋದು, ಕೆಲವರು ಅಧಿಕಾರಿಗಳಿಗೆ ಬಹಳ ಭಾರಿ ಒತ್ತಡ.
ಹೌದು. ಆರ್ ಟಿ I ಕಾರ್ಯಕರ್ತರು, ಮಾತೆತ್ತಿದ್ರೆ ಆರ್ ಟಿ I ಕಾರ್ಯಕರ್ತರು ಅಂತಾರೆ, ಪತ್ರಕರ್ತರು ಅಂತಾರೆ.
ಇವು ಇವತ್ತಿನ ಕೆಲಸ ಸರ್ಕಾರದ ಒತ್ತಡದ ಕೆಲಸ ಕೆಲಸದಲ್ಲಿ ಮಾಡ್ತಾರೆ. ಇವತ್ತೆಲ್ಲ ಆನ್ಲೈನ್ ಸರ್.
ಹೌದು.
ನಮ್ಗೆ ನಮ್ಗೆ ಏನೇ ಬೇಕಾದ್ರೆ ಆನ್ಲೈನ್ ಆಗಿ ಸಿಗುತ್ತೆ. ಆದ್ರೂ ಕೂಡ ಈ ತರ ಅಸ್ತ್ರಗಳನ್ನ ಬಳಸ್ಕೊಂಡು ಕೆಲವು ಅಧಿಕಾರಿಗಳ ಒಂದು ಕೆಲಸದ ಬಗ್ಗೆ ಆತ್ಮಸ್ಥೈರ್ಯ ಸಮೇತ ಕುಗ್ ಕುಗ್ಸಂತ ಕೆಲಸಗಳು ಆಗ್ತದೆ ಸರ್.
ಹೌದು ಹೌದು ಹೌದು.
ಅದಕ್ಕೆ ಹಾ.
ಈಗ ಸರ್, ಈಗ ಆತ್ಮಸ್ಥೈರ್ಯ ಕುಗ್ಗುತ್ತೆ ಸರ್. ಯಾಕಂದ್ರೆ ಒಬ್ಬ ನೌಕರ ಎಂಟೊಂಬತ್ತು ಗಂಟೆವರೆಗೂ ಕುಂತು ಕೆಲಸ ಮಾಡ್ತಾನೆ ಅಂತಂದ್ರೆ, ಈಗ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಎರಡ್ ಸಾವಿರದ ಚಿಲ್ಲರೆ ಇರ್ತಕ್ಕಂಥವ್ರು ಸರ್, ಅವರ ಸ್ಯಾಲ್ರಿಯನ್ನ ಮೂವತ್ತೊಂದನೇ ತಾರೀಕಿಗೆ ಅವರ ಅಕೌಂಟ್ಗೆ ಹೋಗೋ ರೀತಿನಲ್ಲಿ ಸ್ಯಾಲ್ರಿಯನ್ನ ಮಾಡ್ತಾರೆ.
ಹೌದು. ಹ್ಮ್. ಹಾ. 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 ಹಾ.
ಅಂದ್ರೆ ಪ್ರತಿ ಯಾವುದೇ ಒಂದು ಇಲಾಖೆಯವರು ಇರ್ಲಿ, ಅವ್ರ ಮೇಲೆ ಒಬ್ರೇ ಒಬ್ರು ಈ ರೀತಿಯಾದ ಆಪಾದನೆಗಳನ್ನ ಮಾಡಲ್ಲ ಸರ್.
ಹ್ಮ್.
ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಯಾರೋ ಯಾರೋ ಏನೋ ಹೇಳಿ ಒಳ್ಳೇನು ಅಂತ ಅನ್ಸಕ್ ಬರಲ್ಲ ಸರ್.
ಹಾ. ಹಾ.
ಹಂಗಾಗಿ ಇಂಥ ಒತ್ತಡಗಳು ಕೆಲಸಗಳು ಇದಾವೆ ಸರ್. ಇದ್ರ ಮಧ್ಯೆ ಇಂಥ ಅನಾಮಧೇಯ ಪತ್ರಗಳು ಬಂದಾಗ ಯಾವುದೇ ಕಾರಣಕ್ಕೂ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಆಗಿದೆ, ಅನಾಮಧೇಯ ಪತ್ರಗಳಿಗೆ ಯಾವುದೇ ರೀತಿಯಲ್ಲಿ ಎನ್ಕ್ವೈರಿ ಮಾಡೋದು ಬೇಡ ಅಂತ.
ಆಗಿದೆ.
ಹಂಗಾಗಿ ನಾವ್ ಇವತ್ತು ಬಂದಿರತಕ್ಕಂತ ಡಿ ಡಿ ಇವ್ರಿಗೆ ಹೇಳಿರ್ತಕ್ಕಂಥದ್ದು ಇಷ್ಟೇ ಸರ್. ಇನ್ನ ಇನ್ ಮುಂದೆ ಆದ್ರೂ ಕೂಡ ನೌಕರ ಮೇಲೆ ಈ ರೀತಿಯಾದ ಆಪಾದನೆಗಳು ಬಂದಾಗ ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಇಷ್ಟು ದೊಡ್ಡ.